ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಂದು ಸಣ್ಣ ಪ್ರಯತ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕನ್ನಡದ ಸಮಾನಾರ್ಥಕ ಪದಗಳ ಬಗ್ಗೆ ನೋಡ್ತಾ ಹೋಗೋಣ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಹೊಸಗೆ ಅಂದರೆ ಸಂತೋಷ, ಭವತಿ ಎಂದರೆ ಪೂಜ್ಯಳೆ, ಪಯೋನಿಧಿ ಎಂದರೆ ಹಾಲ್ಗಡಲು, ನನ್ನಿ ಎಂದರೆ ಸತ್ಯ, ವಿಪಿನ ಎಂದರೆ ಕಾಡು, ವಿಭು ಎಂದರೆ ರಾಜ, ಬೇಗುದಿ ಎಂದರೆ ಸಂತಾಪ, ತರಣಿ ಎಂದರೆ ಸೂರ್ಯ, ಪುಂಡರೀಕ ಅಂದರೆ ಹುಲಿ ಅಥವಾ ಕಮಲ, ನಭ ಅಂದರೆ ಆಕಾಶ, ಶರ ಎಂದರೆ ಹುಲ್ಲು ಅಥವಾ ಬಾಣ, ವಿದ್ರುಮ ಎಂದರೆ ಮರ ಅಥವಾ ಹವಳ, ಸಹಸ್ರಾಕ್ಷ ಅಂದರೆ ಇಂದ್ರ ಮತ್ತು ನವಿಲು, ದಿವ ಎಂದರೆ ಸ್ವರ್ಗ, ಮಂದಾಕಿನಿ ಎಂದರೆ ಗಂಗಾ ನದಿ, ಚಾಗ ಎಂದರೆ ತ್ಯಾಗ, ಇದು ತತ್ಸಮ ತದ್ಭವ, ಅನೃತ ಎಂದರೆ ಸುಳ್ಳು, ಸುಳ್ ಅಂದರೆ ಸರದಿ, ಜಿಯ ಎಂದರೆ ಯಜಮಾನ, ಅಣ್ಮು ಅಂದರೆ ಪರಾಕ್ರಮ, ದಾನವರಿಪು ಅಂದರೆ ಕೃಷ್ಣ, ಕೆಳೆಯ ಅಂದರೆ ಗೆಳೆಯ, ಜಲಾಂಜಲಿ ಎಂದರೆ ತರ್ಪಣ, ಪ್ರಹರ ಎಂದರೆ ಹೊಡೆತ, ಕೂರ್ಮೆ ಎಂದರೆ ಪ್ರೀತಿ, ಅರಿ ಎಂದರೆ ಶತ್ರು, ಭಾರದ್ವಾಜ ಎಂದರೆ ದ್ರೋಣ, ಅಂಗ್ರಿ ಅಂದರೆ ಪಾದ, ಪೆರೆ ಎಂದರೆ ಚಂದ್ರ, ಶಿಖಿ ಅಂದರೆ ಅಗ್ನಿ ಅಥವಾ ನವಿಲು, ನಾವೆ ಅಂದರೆ ದೋಣಿ, ಜವನಿಕೆ ಎಂದರೆ ಪರದೆ, ತುರಗ ಎಂದರೆ ಕುದುರೆ, ಇಂಬು ಅಂದರೆ ಪ್ರೀತಿ, ಅಂಬಕಳ ಎಂದರೆ ರಾಗಿ ಗಂಜಿ, ಕಿತ್ತಡಿ ಎಂದರೆ ತಪಸ್ವಿ, ಜಾಣಿಲಿ ಎಂದರೆ ಜಾಣ್ಮೆ ಇಲ್ಲದವ, ಕವಡ ಅಂದರೆ ಕಪಟ, ದೂರ್ವೆ ಅಂದರೆ ಗರಿಕೆ, ತುಳ್ವ ಅಂದರೆ ನಾಶಪಡಿಸುವ, ಉಜ್ವಲ ಎಂದರೆ ಶ್ರೇಷ್ಠ, ಕಳೇಬರ ಎಂದರೆ ಮೃತದೇಹ, ಅಭೀಷ್ಟ ಎಂದರೆ ಬಯಸಿದ್ದು, ಭವ ಅಂದರೆ ಹುಟ್ಟು, ತಗಹು ಅಂದರೆ ಕಟ್ಟುಪಾಡು, ಕೈದು ಅಂದರೆ ಆಯುಧ, ರುಧಿರ ಎಂದರೆ ರಕ್ತ, ವ್ರಾತ ಅಂದರೆ ಸಮೂಹ, ಅಣ್ಮು ಅಂದರೆ ಪರಾಕ್ರಮ, ಸುಳ್ ಅಂದರೆ ಸರದಿ ಇದಾಗಿದೆ. ಓಗರ ಅಂದರೆ ಅನ್ನ, ಸನ್ನುತ ಅಂದರೆ ಪ್ರಸಿದ್ಧ, ಗುಲ್ಮ ಅಂದ್ರೆ ಪೊದೆ, ರುಚಿರ ಎಂದರೆ ಕಾಂತಿ, ಕವಡ ಎಂದರೆ ಕಪಟ, ಗೋಸಾಯಿ ಅಂದರೆ ಸನ್ಯಾಸಿ ಅಥವಾ ಬೈರಾಗಿ. ಹತ್ಯರ ಅಂದರೆ ಆಯುಧ. ಸೊಲ್ಲು ಎಂದರೆ ಮಾತು. ತಗಹು ಎಂದರೆ ಕಟ್ಟುಪಾಡು. ಖಗ ಎಂದರೆ ಪಕ್ಷಿ. ಸಬ್ಬವಕಾರ ಎಂದರೆ ಹಾಸ್ಯಗಾರ. ಧುರ ಎಂದರೆ ಯುದ್ಧ. ನಿರೂಪ ಎಂದರೆ ಆಜ್ಞೆ. ನಂದನವನ ಅಂದರೆ ದೇವೇಂದ್ರನ ಉಪವನ. ಆರ್ತೆ ಅಂದರೆ ದುಃಖಿಸು. ಅಭವ ಎಂದರೆ ಶಿವ. ಕಾಂತಾರ ಎಂದರೆ ಕಾಡು. ಬಾವನ್ನ ಎಂದರೆ ಶ್ರೀಗಂಧ. ಕಡ ಎಂದರೆ ಸಾಲ. ಸುಡು ಎಂದರೆ ಸ್ಮಶಾನ. ತರ್ಕ ಅಂದರೆ ವಾದ. ಅಭವ ಎಂದರೆ ಶಿವ. ನದಿನಂದನ ಎಂದರೆ ಭೀಷ್ಮ. ಓವು ಎಂದರೆ ರಕ್ಷಿಸು. ಕಿನಿಸು ಎಂದರೆ ಕೋಪಿಸು. ಜನಪ ಎಂದರೆ ರಾಜ. ಆಹವ ಎಂದರೆ ಯುದ್ಧ. ಕೃತಾಂತ ಎಂದರೆ ಯಮ. ಏಸುಗೆ ಎಂದರೆ ಬಾಣ ಪ್ರಯೋಗ. ಆಪೆ ಎಂದರೆ ಸಮರ್ಥನಾಗುವೆ. ಮರೀಚಿ ಎಂದರೆ ಮೃಗಜಲ. ಇಂದುಧರ ಎಂದರೆ ಚಂದ್ರನನ್ನು ಧರಿಸಿರುವವ ಶಿವ. ಅರಿಬಲ ಎಂದರೆ ವೈರಿ ಸೈನ್ಯ. ಬೈಸಸೆ
ಬೆಸಸೈ.
ಹೇಳಿ, ಅಪ್ಪಣೆ ಮಾಡಿ. ವರಸಿ ಎಂದರೆ ನಾಶಮಾಡು. ಸೈರಿಸಲಾಪೆ ಎಂದರೆ ತಡೆದುಕೊಳ್ಳಲು ಸಾಧ್ಯ. ಮೇಲುಗಾಳಿಗ ಅಂದರೆ ಸ್ಪರ್ಧಾತ್ಮಕವಾದ ಯುದ್ಧ. ಮಣ ಎಂದರೆ ಹೆಚ್ಚು ತೂಕವಾದ. ಅನರ್ಘ್ಯ ಎಂದರೆ ಶ್ರೇಷ್ಠ ಅಥವಾ ಉಜ್ವಲ. ನಿಲ್ಮನೆ ಎಂದರೆ ಪ್ರವಾಸಿಗರು ಉಳಿದುಕೊಳ್ಳುವ ಮನೆ ಅಥವಾ ಅತಿಥಿಗೃಹ. ಗಣಿಸದೆ ಎಂದರೆ ಲೆಕ್ಕಿಸದೆ. ಮೋಹರ ಅಂದರೆ ಸೈನ್ಯ. ನೇಮ ಎಂದರೆ ಅಪ್ಪಣೆ. ಆಚ್ಛಾದಿತ ಎಂದರೆ ಮುಚ್ಚಲ್ಪಟ್ಟ ಅಥವಾ ಆವರಿಸಿದ. ಸುರಹೊನ್ನೆ ಎಂದರೆ ಇದು ಒಂದು ಜಾತಿಯ ಹೂವಿನ ಮರ. ಮೊಗೆ ಅಂದರೆ ಬೊಗಸೆ ತುಂಬ. ದಾದೇರು ಎಂದರೆ ಸೇವಕಿಯರು. ತಿಕ್ಕಲು ಎಂದರೆ ಬುದ್ಧಿಭ್ರಮಣೆ ಅಥವಾ ಹುಚ್ಚು. ಮೆಟ್ರಿಕ್ಯುಲೇಷನ್ ಎಂದರೆ 10ನೆಯ ತರಗತಿಗೆ ಸಮಾನವಾದ ಓದು. ಗೋಸಾಯಿ ಎಂದರೆ ಬೈರಾಗಿ ಅಥವಾ ಸನ್ಯಾಸಿ. ಕೊಪ್ಪರಿಗೆ ಎಂದರೆ ಕಡಾಯಿ. ಉದ್ಗಾತೃ ಎಂದರೆ ಋತ್ವಿಜ, ಯಜ್ಞದಲ್ಲಿ ಸಾಮಗಾನ ಹಾಡುವವರು. ತರವು ಎಂದರೆ ಕುಂದುವಿಕೆ. ಬೇಹು ಅಂದರೆ ಗುಪ್ತಚಾರ. ವೃಂದ ಎಂದರೆ ಸಮೂಹ ಅಥವಾ ಗುಂಪು. ಸುತೆ ಎಂದರೆ ಮಗಳು. ಹವನ ಅಂದರೆ ಹೋಮ ಮತ್ತು ಯಜ್ಞ. ಮಂಕು ಎಂದರೆ ಭ್ರಾಂತಿ. ಹಸುಳೆ ಅಂದರೆ ಮಗು. ಕಡ ಎಂದರೆ ಸಾಲ.
ಕೊಂಚ ಅಂದರೆ ಸ್ವಲ್ಪ ಅಥವಾ ಅಲ್ಪ. ಚರಟ ಎಂದರೆ ಗಸಿ ಅಥವಾ ಕಾಫಿ ಸೋಸಿದ ನಂತರದ ಉಳಿಕೆ. ಚಿಮಣಿ ದೀಪ ಎಂದರೆ ಸೀಮೆಎಣ್ಣೆ ದೀಪ. ಚೌಲ ಎಂದರೆ ಮುಡಿ ತೆಗೆಸು, ಕೂದಲನ್ನು ತೆಗೆಯುವುದು. ಜೋನಿ ಬೆಲ್ಲ ಅಥವಾ ಜೀನಿ ಬೆಲ್ಲ ಎಂದರೆ ನೀರು ಬೆಲ್ಲ. ಪಟ್ಟಾಂಗ ಅಂದರೆ ಹರಟೆ ಅಥವಾ ಮಾತುಕತೆ. ಅನ್ನರ್ ಅಂತಹವರು. ಅಂತುಟು ಎಂದರೆ ಅಷ್ಟು, ಹಾಗೆ. ಅಭ್ಯಾಗತರು ತಾವಾಗಿಯೇ ಬಂದವರು. ಕಿತ್ತಡಿ ಎಂದರೆ ತಪಸ್ವಿ. ಇರ್ಕುಂ ಎಂದರೆ ಇರುವವರು. ಇಗುಂ ಎಂದರೆ ಕೊಡುವುದು ಅಥವಾ ಕೊಡಬಲ್ಲುದು. ಉರದಿ ಎಂದರೆ ಕೂಡಲೇ, ತಕ್ಷಣ. ಉಸಿರ್ ಎಂದರೆ ಹೇಳು, ಉಸಿರು ಎಂದರೆ ಹೇಳು. ಎಂತುಟು ಎಂದರೆ ಹೇಗೆ. ಏಂ ಎಂದರೆ ಏನು. ಏಕ ಎಂದರೆ ಒಂದು. ಒರೆ ಎಂದರೆ ಹೇಳು. ಎಳವೆ ಎಂದರೆ ಬಾಲ್ಯ. ಒಲ್ವರೆ ಎಂದರೆ ಮೆಚ್ಚುವರೆ. ಒಳವೆ ಎಂದರೆ ಇರುವುದೇ. ಕೆಮ್ಮನೆ ಎಂದರೆ ಸುಮ್ಮನೆ. ಚತುರ್ ಎಂದರೆ ನಾಲ್ಕು. ಚನ್ನಿಗ ಎಂದರೆ ಚೆಲುವ. ತಣಿಸಿದಂ ತೃಪ್ತಿಪಡಿಸಿದನು. ತಾಳ್ಮ ಎಂದರೆ ಅನುಭವಿಸುವವ. ಪೆರ್ಮೆ ಅಂದರೆ ಹೆಮ್ಮೆ. ತುರಂಗ ಅಥವಾ ತುರಗ ಎಂದರೆ ಕುದುರೆ, ಅಶ್ವ, ಹಯ. ನಿಕ್ಕುವ ಎಂದರೆ ನಿಶ್ಚಯ. ನಿನ್ನೊಳಂ ಎಂದರೆ ನಿನ್ನಲ್ಲಿಯೂ. ನಿಡುಕರು ಅಂದರೆ ನಿಡಿದಾಗಿ ನಿಂತಿರುವ ಗೊಮ್ಮಟಮೂರ್ತಿ. ನಿಡುನಿಂದಿರುವ. ಭವತಿ ಎಂದರೆ ಪೂಜಳೆ. ಬಿಳಿಯ ಕೊಳ ಎಂದರೆ ಶ್ರವಣಬೆಳಗೊಳ. ಬೇಲನಾಡು ಎಂದರೆ ಬೇಲೂರು. ಕೆನೆ ಎಂದರೆ ಸಾರ ಅಥವಾ ತಿರುಳು. ಬಲ್ಪು ಎಂದರೆ ಸಾಮರ್ಥ್ಯ. ಮಾಣ್ ಎಂದರೆ ಬಿಡು. ಮುಂ ಎಂದರೆ ಮುಂದಿನ. ದಿವಂ ಎಂದರೆ ಆಕಾಶ. ನಗಾಳಿ ಎಂದರೆ ಪರ್ವತಗಳ ಸಮೂಹ. ಸಬವಕಾರ ಎಂದರೆ ಹಾಸ್ಯಗಾರ. ಬಾವನ್ನ ಎಂದರೆ ಶ್ರೀಗಂಧ. ಲತೆ ಎಂದರೆ ಬಳ್ಳಿ. ಶರ್ವ ಎಂದರೆ ನೃಪತುಂಗನ ಮತ್ತೊಂದು ಹೆಸರು ಶರ್ವ. ಸುರಭಿ ಅಂದರೆ ಸುಗಂಧ ಅಥವಾ ಸುವಾಸನೆ. ದಕ್ಕಿಸು ಎಂದರೆ ನೀಡು. ಖಗ ಎಂದರೆ ಪಕ್ಷಿ. ಜೀವನ್ಮೃತ ಎಂದರೆ ಬದುಕಿದ್ದು ಸತ್ತಂತಿರುವ.
ಅಹಮಿಕೆ ಎಂದರೆ ಅಹಂಕಾರ. ಅರಿವೆ ಎಂದರೆ ಬಟ್ಟೆ. ಆಣೆ ಎಂದರೆ ಒಂದು ನಾಣ್ಯ. ಭೂಷಣ ಎಂದರೆ ಅಲಂಕಾರ. ವೇಷ ಎಂದರೆ ಉಡುಗೆ. ದಂಗಾಗು ಎಂದರೆ ಅಚ್ಚರಿಪಡು. ಕಥೆ ಕಟ್ಟು ಎಂದರೆ ಸುಳ್ಳು ಹೇಳು. ಕಣ್ಮುಚ್ಚು ಎಂದರೆ ಸಾಯು, ಮರಣ ಹೊಂದು. ವ್ಯಸನ ಎಂದರೆ ಚಿಂತೆ. ಸರ್ವಸ್ವ ಎಂದರೆ ಸಮಸ್ತ ಆಸ್ತಿ. ಅರ್ಧಾಣೆ ಎಂದರೆ ನಾಣ್ಯದ ಅರ್ಧ ಭಾಗ. ಚೆಕ್ಕು ಎಂದರೆ ಬ್ಯಾಂಕ್ ಹುಂಡಿ ಚೀಟಿ. ಕಾವಡಿ ಎಂದರೆ ಹೆಗಲ ಮೇಲೆ ಹೊತ್ತು ತರುವ ಬಿದಿರಿನ ದಬ್ಬೆ. ತೀರ್ಥಯಾತ್ರೆ ಎಂದರೆ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬರುವುದು. ಕೂಡಲಕೋಣೆ ಎಂದರೆ ಪಡಸಾಲೆ ಅಥವಾ ಮೊಗಸಾಲೆ. ಸಾರು ಎಂದರೆ ಹೇಳು. ವಿಕಾಸ ಎಂದರೆ ಅರಳು ಅಥವಾ ಪ್ರಕಟಗೊಳ್ಳು. ಧ್ಯಾಸ ಎಂದರೆ ನೆನಪು, ಜ್ಞಾಪನ, ಸ್ಮೃತಿ. ಏಕಾಗ್ರತೆ ಎಂದರೆ ತದೇಕಚಿತ್ತತೆ. ಸಬಲ ಎಂದರೆ ಶಕ್ತಿವಂತ. ಭಾವಾವೇಶ ಎಂದರೆ ಉದ್ರೇಕ. ಗುಂಗು ಎಂದರೆ ತಲ್ಲೀನತೆ, ಮುಳುಗುವಿಕೆ. ಸಂಸ್ಥಾನ ಎಂದರೆ ಒಂದು ದೇಶದ ಒಂದು ವಿಭಾಗ ಅಥವಾ ರಾಜ್ಯ. ಉಪಾಯ ಎಂದರೆ ಯುಕ್ತಿ. ಪುಷ್ಟಿ ಎಂದರೆ ಶಕ್ತಿ ಅಥವಾ ಬೆಳವಣಿಗೆ. ರಂಗಸ್ಥಳ ಎಂದರೆ ನಾಟಕ ಪ್ರದರ್ಶನದ ಸ್ಥಳ. ಲೀಲಾಜಾಲ ಎಂದರೆ ಅತ್ಯಂತ ಸುಲಭವಾದುದು. ಚಿಗಿಯಲಿ ಎಂದರೆ ಚಿಗುರಲಿ. ಕಷ್ಟಕೋಟಲೆ ಎಂದರೆ ಕಷ್ಟಗಳ ಸರಮಾಲೆ. ತೀರು ಎಂದರೆ ಕೊನೆಯಾಗು ಅಥವಾ ಅಂತ್ಯವಾಗು. ಜಿನುಗು ಎಂದರೆ ತೊಟ್ಟಿಕ್ಕು. ಮುರಳೀಮೋಹನ ಎಂದರೆ ಕೃಷ್ಣ. ಮುರಳಿ ಎಂದರೆ ಕೊಳಲು, ಮೋಹನ ಎಂದರೆ ಆಕರ್ಷಣೆ. ಅಮರಿದರು ಎಂದರೆ ಆಕ್ರಮಿಸು. ಬಲಿತ ಎಂದರೆ ಬೆಳೆದ, ಬಲಿಷ್ಠ ಅಥವಾ ಶಕ್ತಿಯುತವಾದ.
ಇವಾಗಿದ್ದವು ಸ್ನೇಹಿತರೆ ಕೆಲವು ಸಮಾನಾರ್ಥಕ ಪದಗಳು. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ಯಾರೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಧನ್ಯವಾದಗಳು.